ನಾನು ಒಂದೇ ಪ್ರಶ್ನೆ ಕೇಳ್ತೀನಿ, ಯಾರು ಇದನ್ನ ಟೀಕೆ ಮಾಡ್ತಾರೆ, ಯಾರು ಈ ಕಾರ್ಯಕ್ರಮಗಳನ್ನು ಒಪ್ಪೋದಿಲ್ಲ, ಅವ್ರಿಗೆ ಒಂದು ಪ್ರಶ್ನೆ, ಈ ಜನ ಏನಾಗ್ಬೇಕು? ಆಯ್ತಪ್ಪ, ನಾವು ಕೊಡೋದಿಲ್ಲ, ನಾಳೆ ನಿಲ್ಲಿಸ್ಬಿಡೋಣ. ಈ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ನಾವು ಏನ್ ಕೊಡ್ತಾ ಇದ್ದೀವಿ, ನಾಳೆ ನಿಲ್ಲಿಸ್ತೇವೆ. ಆದ್ರೆ ನೀವು ರಸ್ತೆ ಮಾಡೋದ್ರಿಂದ, ಚರಂಡಿ ಮಾಡೋದ್ರಿಂದ, ಅಥವಾ ಇನ್ನೇನೋ ಕಾರ್ಯಕ್ರಮ ಮಾಡೋದ್ರಿಂದ ಆ ಬಡವರ ಜೀವನ ಏನಾಗ್ತದ್ರಿ?
ಬೈಟ್ ಬೈಟ್
ಉದ್ಧಾರ ಆಗ್ತದ?
ಬೈಟ್ ಕೊಡ್ತಾರಂತೆ.
ಹಂಗಂತೇಳಿ ನಾವು ರಸ್ತೆ ಮಾಡೋದ್ ನಿಲ್ಸಿದೀವ,
ಇಲ್ಲ, ಇದು ಬೈಟು ತಗೊಳಕ್ಕೆ.
ಮನೆಗಳು ಕಟ್ಟೋದ್ ನಿಲ್ಸಿದೀವ, ಬೇರೆ ಬೇರೆ ಕಾರ್ಯಕ್ರಮಗಳು, ನೀರಾವರಿ ಕಾರ್ಯಕ್ರಮಗಳನ್ನ ನಿಲ್ಸಿದೀವ?
ಆಫ್ ಮಾಡಿದ್ರೆ ಬೈಟ್ ಬೈಟ್ ಬೈಟ್
ನಾವು ನಿಲ್ಸಿಲ್ಲ. ಒಂದಿಷ್ಟು ನಿಧಾನ ಆಗಿರ್ಬೋದು, ಒಪ್ಕೊಳ್ತೇನೆ ನಾನು.
ಇನ್ನೊಂದು ಮಾತಾಡಿ.
ಆದ್ರೆ ಬಹಳ ಮುಖ್ಯವಾಗಿ ಮನುಷ್ಯನ ಜೀವನ ಸಾವಿರಾರು ವರ್ಷದ ಶೋಷಣೆ, ಅದು ಮುಂದುವರಿಬಾರದು ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತೇನೆ. ಬಂಜಾರ ಸಮುದಾಯ ನನಗನ್ಸುತ್ತೆ ಪಾಕಿಸ್ತಾನದಿಂದ ಬಂದವರು. ಪಾಕಿಸ್ತಾನ, ರಾಜಸ್ಥಾನ, ಗುಜರಾತು, ಆ- ಆ ಮಾ ತಳಿಯಪ್ಪ ಮಹಾರಾಷ್ಟ್ರ, ಆಮೇಲೆ ಫಸ್ಟು ಪಾಕಿಸ್ತಾನ, ಅಫ್ಘಾನಿಸ್ತಾನದಿಂದ ಗುಜರಾತು, ರಾಜಸ್ಥಾನ, ಆಮೇಲೆ ಮಹಾರಾಷ್ಟ್ರ, ಆಮೇಲೆ ಕರ್ನಾಟಕ, ಆಂಧ್ರ ಪ್ರದೇಶ ಅಲ್ಲೆಲ್ಲ ಹಿಂಗೆ. ನೀವಲ್ರಿ, ನೀ ನೀನ್ ಎಲ್ಲಿ ಬರಕೋತಿ, ನೀನ್ ಇಲ್ಲೇ ಹುಟ್ಟಿ ಬೆಳೆದವ್ ನೀನು.